ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇಪ್ಪತ್ನಾಲ್ಕು ಕರ್ನಾಟಕ ಬಟಾಲಿಯನ್ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಅನೂಪ್ ರಾಶಲ್ ಗಾಮೋಕರ ಐದು ಗರ್ಲ್ಸ್ ಬಟಾಲಿಯನ್ ಲೆಫ್ಟಿನೆಂಟ್ ಕರ್ನಲ್ ಸುಜನ ರಾಯ್ ಯೋ ಲೆಫ್ಟಿನೆಂಟ್ ಕರ್ನಲ್ ವೈ ಎಸ್ ರನಾವತ್ ಇವರುಗಳ ನೇತೃತ್ವದಲ್ಲಿ ಏಕತಾ ಓಟ್ ಸ್ವಚ್ಛತಾ ಅಭಿಯಾನ ಮತ್ತು ಪುನೀತ್ ಸಾಗರ್ ಅಭಿಯಾನ ಜರುಗಿತು ಕೆಲಗೇರಿ ಕೆರೆ ಮತ್ತು ಕೆಸಿಡಿ ವೃತ್ತದ ಸುತ್ತಮುತ್ತಲಿನ ಪ್ರದೇಶವನ್ನು ಎನ್ಸಿಸಿ ಕೆಡೆಟ್ಗಳ ಸ್ವಯಂ ಸೇವಕರು ಸ್ವಚ್ಛಗೊಳಿಸಿದರು ಒಗ್ಗಟ್ಟು ಪ್ರದರ್ಶಿಸುವುದು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗಗಳಿಗೆ ಜಾಗೃತಿ ಮೂಡಿಸುವುದು ಸ್ವಚ್ಛತೆ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಏಕತಾ ಓಟ ಜರುಗಿತು मैं सबसे पहले जो हमारे सारे एनसीसी कैडेट्स और हमारे सारे देशवासियों को जो ये हमारा सेवेंटी इंडिपेंडेंस डे हम सेलिब्रेट कर रहे हैं उसकी हार्दिक बधाई देना चाहता हूं जो एनसीसी पूरे देश में वेरियस काफ़ी सारे इवेंट्स ऑर्गेनाइज कर रही है टू सेलिब्रेट इंडिपेंडेंस डे एंड आल्सो टू ऑनर द sacrifices मेड बाय आवर ग्रेट फ्रीडम फाइटर्स एंड आल्सो ब्रेव सोल्जर्स जिन्होंने की अपने जान की बाजी लगा दी है हमारे देश की रक्षा करने के लिए एज पार्ट ऑफ हम लोग जैसे कि 24 फोर कर्नाटका बटालियन और फाइव गर्ल्स बटालियन धारवाड़ के कैडेट्स और स्टाफ यहाँ इकट्ठा हुए हैं एज पार्ट ऑफ एन सी सी ग्रुप हेड क्वार्टर ग्रुप हमने यहाँ पे तीन प्रोग्राम्स आयोजित किए हैं सबसे पहले मैं एक uh, कैडेट्स के लिए फाइव किलोमीटर पब्लिक थ्री किलोमीटर का रन का आयोजन किया हुआ है ये जो कैडेट की एक लाइफ में फिज़िकल फिटनेस की जो इम्पोर्टेंस है उसको दर्शाता है उसके अलावा हमने यहाँ पे जो केलगरी लेक इन एंड अराउंड एरिया साफ सफाई का अभियान भी आ, हमारे कैडेट्स जो है वो एज़ पार्ट ऑफ स्वच्छ भारत अभियान के ए, उस कार्यक्रम के अंतर्गत यहाँ पे एरिया साफ सफाई का काम कर रहे हैं जो कि हमारी कमिटमेंट है हमारी जो एनवायरनमेंट के प्रति जो हमारी कमिटमेंट है उसको दर्शाता है उसके अलावा हमने एक काफ़ी भव्य काफी बड़े तौर पे एक तिरंगा रैली का आयोजन किया है उसमें कि हमारे 500 प्लस कैडेट्स हिस्सा लेंगे जो यहाँ से कलगरी लेक से स्टार्ट करके कर्नाटका यूनिवर्सिटी तक पैदल मार्च करेंगे ये मार्च हमने इसलिए आयोजित किया है टू स्प्रेड अवेयरनेस अबाउट दी कॉन्स्टिट्यूशनल वैल्यूज जो हमें हमारे कॉन्स्टिट्यूशन सिखाता है कि यूनिटी इन डाइवर्सिटी एंड नेशनल इंटीग्रेशन ये जो वैल्यूज़ है ये एन हमारे कैडेट्स को अपने एक्टिविटीज़ के जरिए इनको सिखाती है आई एम श्योर दैट जो हमने ये एक्टिविटीज आज प्लान की है इससे जो हमारे कैडेट्स हैं दैट विल स्ट्रेंथन दॉन्ड ऑफ यूनिटी एंड ऑल्सो स्ट्रेंथन uh, their love फॉर द नेशन मैं सारे कैडिट्स को इसके लिए बहुत बधाई देना चाहता हूँ थैंक यू एंड जय हिंद मैं uh, कर्नल अनूप रालेगांवकर मैं कमांडिंग ऑफिसर 24 फोर कर्नाटका बटालियन एन धारवाड ಇಂದು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಧಾರವಾಡದ ಪ್ರತಿಷ್ಠಿತ ಎನ್ ಸಿ ಸಿ ಬಟಾಲಿಯನ್ ಟ್ವೆಂಟಿ ಫೋರ್ ಕರ್ನಾಟಕ ಬಟಾಲಿಯನ್ ಅದರ ವತಿಯಿಂದ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಸೊ ನಿಮಗೆಲ್ಲರಿಗೂ ತಿಳಿದ ಹಾಗೆ ರಾಷ್ಟ್ರದ ಹಿತದ ದೃಷ್ಟಿಯಿಂದಾಗಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ ಅದರ ಜೊತೆ ಜೊತೆಗೆ ಯುನಿಟಿ ರನ್ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಕೂಡ ನಾವಿಲ್ಲಿ ಇಟ್ಕೊಂಡಿದ್ದೀವಿ ಸುಮಾರು ಏಳ್ನೂರಕ್ಕಿಂತ ಹೆಚ್ಚಿನ ಕ್ಯಾಡೆಟ್ಗಳು ಎನ್ ಸಿ ಸಿ ಕ್ಯಾಡೆಟ್ಗಳು ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಸೊ ಕೆಲ್ಗೆರಿಯ ಸುತ್ತಮುತ್ತಲಿನ ಪ್ರದೇಶವನ್ನು ಅವರು ಸ್ವಚ್ಛತೆ ಮಾಡುವುದರ ಜೊತೆ ಜೊತೆಗೆ ಸೊ ಸುಮಾರು ಐದು ಕಿಲೋಮೀಟರ್ ಓಟವನ್ನು ಕೆಲಗೇರಿಯಿಂದ ಹಿಡ್ಕೊಂಡು ಕರ್ನಾಟಕ ಆರ್ಟ್ಸ್ ಕಾಲೇಜ್ವರೆಗೆ ನಾವು ಮಾಡ್ತಾ ಇದ್ದಾರೆ ಸೊ ಇದರಿಂದ ದೇಶದ ಎಲ್ಲ ಈ ದೇಶವಾಸಿಗಳಿಗೆ ಒಂದು ಸಂದೇಶವನ್ನು ಅವರು ಕೊಡ್ತಾ ಇದ್ದಾರೆ ದೇಶ ಸೇವೆ ಮಾಡುವುದು ಯಾವ ರೀತಿ ಅಂತ ಹೇಳಿ ಅದೇ ರೀತಿ ಅದರ ಜೊತೆ ಜೊತೆಗೆ ಎನ್ ಸಿ ಸಿ ಕೆಡಿಟ್ಗಳು ಅತ್ಯಂತ ಶಿಸ್ತಿನಿಂದಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅದರ ಜೊತೆ ಜೊತೆಗೆ ಟ್ವೆಂಟಿ ಫೋರ್ ಕರ್ನಾಟಕ ಬಟಾಲಿಯನ್ನಿಂದ ಕಮಾಂಡಿಂಗ್ ಆಫೀಸರ್ ಆದಂಥ ಕರ್ನಲ್ ಅನೂಪ್ ಸರ್ ಅವರಾಗಿರಲಿ ಆಮೇಲೆ ಆ್ಯಡಮ್ ಆಫೀಸರ್ ಆದಂಥ ಲೆಫ್ಟಿನೆಂಟ್ ಕರ್ನಲ್ ರನಾವತ್ ಸರ್ ಆಗಿರಲಿ ಅದೇ ರೀತಿ ಫೈವ್ ಕರ್ನಾಟಕ ಗರ್ಲ್ಸ್ ಸಿ ಒ ಆದಂಥ ಸುಜಾನ್ ಮೇಡಮ್ ಆಗಿರಲಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಅದರ ಜೊತೆ ಜೊತೆಗೆ ಎಲ್ಲ ಎನ್ ಸಿ ಅಧಿಕಾರಿಗಳು ಸೊ ವಿದ್ಯಾರಣ್ಯ ಕಾಲೇಜಿಂದಾಗಿರಲಿ ಕರ್ನಾಟಕ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಿಂದ ಆಗಿರಲಿ ಆಮೇಲೆ ಧಾರವಾಡದ ಎಲ್ಲ ಪ್ರತಿಷ್ಠಿತ ಶಾಲಾ ಶಾಲೆಗಳಿಂದ ಎನ್ ಸಿ ಸಿ ಅಧಿಕಾರಿಗಳು ಮಕ್ಕಳು ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತೇಳಿ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೇನೆ ಧನ್ಯವಾದಗಳು ನನ್ನ ಹೆಸರು ಕ್ಯಾಪ್ಟನ್ ಡಾಕ್ಟರ್ ಎಂ ಎಚ್ ಮುಲ್ಲಾ ಅಂತೇಳಿ ಡಿಜಿಟಲ್ ಕಾಲೇಜಿನಲ್ಲಿ ನಾನು ಎನ್ ಸಿ ಸಿ ಆಫೀಸರ್ ಆಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ ಸಂಬಂಧ ನಮ್ಮದು ಎನ್ ಸಿ ಯಿಂದ ಯುವನ್ಸ್ ಮಾಡುವುದಾಗಿ ಯುನಿಟಿ ರನ್ ಮತ್ತು ಯುನಿಟಿ ರ್ಯಾಲಿ ಅಂತೇಳಿ ನಾವು ಕಂಬೈಂಡ್ ಆಗಿ ಟ್ವೆಂಟಿ ಫೋರ್ ಕರ್ನಾಟಕ ಬಿಟಾಲಿಯನ್ ಎನ್ ಸಿ ಸಿಯಿಂದ ಕೆಳಗೇರಿ ಲೇಕಿಂದ ಹಿಡಿದು ಫೈ ಕಿಲೋಮೀಟರ್ಸ್ ಆಗುವಂಗೆ ಯುನಿಟಿ ರನ್ ಅಂತ ಹೇಳಿ ಕೆ ಸಿ ಡಿ ಅಪ್ ಟು ಕೆ ಸಿ ಡಿವರೆಗೂ ಮಾಡ್ತೀವಿ ಕೆ ಸಿ ಡಿ ಒಳಗೆ ನಮ್ದು ಇಂಡಿಪೆಂಡೆನ್ಸ್ ಡೇ ಇದ್ದ ಜೊತೆ ಕುರಿತಾಗಿ ಒಂದಿಷ್ಟು ಸ್ಪೀಚಸ್ ಇರ್ತಾವೆ ಬ್ಯಾಕ್ ಟು ಬ್ಯಾಕ್ ಸ್ಪೀಚಸ್ ಇರ್ತಾವೆ ಅದು ಲೆವೆನ್ ಥರ್ಟಿ ತನಕ ಆಗ್ತದೆ ಇಲ್ಲಿಯೂ ಕೆಳಗೇರಿ ಲೇಕ್ ಒಳಗೆ ಒಂದು ಸ್ವಲ್ಪ ಕ್ಲೀನ್ಲಿನೆಸ್ ಎಲ್ಲ ಮಕ್ಕಳೆಲ್ಲ ಕ್ಲೀನ್ಲಿನಿಸ್ ಮಾಡಿದ್ರು ಅದ್ರದ್ದು ಸಹಿತ ನಾವು ಜಿ ಪಿ ಎರ್ಸ್ ಒಳಗೆ ಫೋಟೋಸ್ ತಗೊಂಡು ಅಪ್ಲೋಡ್ ಮಾಡ್ತೀವಿ ಇದ್ರ ಜೊತೆಗೆ ಮಕ್ಳು ಈಗ ರ್ಯಾಲಿಗೆ ಹೋಗ್ತಾರೆ ಫೈ ಕಿಲೋಮೀಟರ್ಸ್ ರನ್ನರ್ಸ್ ಇದ್ದವರು ಫೈವ್ ಕಿಲೋಮೀಟರ್ಸ್ ರನ್ನಿಂಗ್ ಮಾಡ್ತಾರೆ ಉಳಿದಿದ ಮಕ್ಕಳೆಲ್ಲಾನು ನಾವು ಈ ಪ್ಲೇ ಕಾರ್ಡ್ಸ್ ಮಾಡ್ಕೊಂಡು ಬಂದಾರ ಫ್ಲ್ಯಾಗ್ಸ್ ಮಾಡ್ಕೊಂಡು ಬಂದಲ್ಲಿ ತಮ್ಮ ತಮ್ಮದು ಸ್ಕೂಲ್ ಮತ್ತು ಕಾಲೇಜಿಂದ ಬ್ಯಾನರ್ಸ್ ತೊಗೊಂಡು ಬಂದಾರ ಅದನ್ನೆಲ್ಲ ತೊಗೊಂಡು ನಾವು ಏನು ಮಾಡ್ತೀವಿ ಇಂಡಿಪೆಂಡೆನ್ಸ್ ಡೇ ಇದ್ದ ಅವೇರ್ನೆಸ್ ನಾವು ಕ್ಲೀನ್ಲಿನೆಸ್ ಅವೇರ್ನೆಸ್ ಗ್ರೀನರಿ ಅವೇರ್ನೆಸ್ ಇದನ್ನೆಲ್ಲ ತಗೊಂಡು ಮೂರು ಕಿಲೋಮೀಟ್ರ್ ನಾವು ರ್ಯಾಲಿಗೆ ಹೋಗ್ತೀವಿ ಚಿತ್ರವು ಸೇರಿದ ಅಪ್ರಾಕ್ಸಿಮೇಟ್ಲಿ ಒಂದು ಹತ್ತು ಸ್ಕೂಲ್ ಇರ್ಬೋದು ಸರ ಮೀನ್ ಒಂದು ಸೆವೆನ್ ಕಾಲೇಜಸ್ ಈಗ ಸದ್ಯ ನಮ್ದು ಸ್ಟ್ರೆಂತ್ ಈಗ ಟೋಟಲ್ ಸ್ಟ್ರೆಂತ್ ಅಂದ್ರೆ ಏಟ್ ಹಂಡ್ರೆಡ್ ಥರ್ಟಿ ಸ್ಟ್ರೆಂತ್ ಬಂದಿದೆ ಸರ್ ಕಾಲೇಜಿನವರು ಅರ್ಧ ಕಾಲೇಜ್ ಆ ಕಡೆ ಕ್ಲೀನ್ಲಿನೆಸ್ ಹೋಗ್ಯಾರ ಮತ್ತು ಓವರ್ ಆಲ್ ಕೆಲಗೇರಿ ಕ್ಲೀನ್ಲಿನೆಸ್ ನಡೆದದ್ರಿಂದ ಸೊ ಹೀಗಾಗಿ ಎಲ್ಲ ಮಕ್ಕಳು ಡಿಸ್ ಅಲ್ಲೆಲ್ಲ ಅಲ್ಲೆಲ್ಲೇ ಡಿಸ್ಬಸ್ ಆಗ್ಯಾರ ನಿಮ್ಮ ಹೆಸರು ಮೇಡಮ್ ನಂದು ಚೀಫ್ ಆಫೀಸರ್ ಮಂಜುಳಾ ಕೊಡಿವಾರ ಅಂತ ಹೇಳಿ ನಾನು ಕೆ ಬೋರ್ಡ್ ಹೈಸ್ಕೂಲ್ ಮಾರ್ಮಡಿ ಧಾರವಾಡ ऐकता ओट केलगेरेर साई मंदिर कुप्पा वृत्त आकाशवाणी वृत्त केसीडी वृत्त केसीडी कॉलेज मैदान तल धारवाड़ कर्नाटक विज्ञान कला महाविद्यालय, किटेल कालेजु अग्री कॉलेज विद्यारण्य पीयू कॉलेजु सेंट जोसेफ स्कूल जेएस स्कूल के बोर्ड स्कूल यूपीएस स्कूल हाई स्कूल कर्नाटक विद्यारण्य हाई स्कूल ಕೇಲಿ ಹೈಸ್ಕೂಲ್ ರಾಷ್ಟ್ರೋತ್ಥಾನ ಹೈಸ್ಕೂಲ್ ಕೆಎಂಕೆ ಹೈಸ್ಕೂಲ್ ಪ್ರೆಜೆಂಟೇಶನ್ ಹೈಸ್ಕೂಲ್ ಜೆಎಸ್ಎಸ್ ಕಾಲೇಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಎನ್ಸಿಸಿ ಕೆಡೆಟ್ಗಳು ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿದ್ದರು ನಂತರ ಕರ್ನಾಟಕ ಕಾಲೇಜಿನಲ್ಲಿ ಕ್ಯಾಪ್ಟನ್ ಎಂಜಿ ಹಿರೇಮಕ ಅವರಿಂದ ಸ್ವಾತಂತ್ರ್ಯ ದಿನದ ಮಹತ್ವದ ಬಗ್ಗೆ ಕ್ಯಾಪ್ಟನ್ ರಾಘವೇಂದ್ರ ಭಟ್ ಲೆಫ್ಟಿನೆಂಟ್ ಸಂತೋಷ್ ಜಿಪಿ ಅವರಿಂದ ರಾಷ್ಟ್ರ ನಿರ್ಮಾಣದಲ್ಲಿ ಎನ್ಸಿಸಿಯ ಪಾತ್ರ ಕ್ಯಾಪ್ಟನ್ ವೈಎಸ್ ರಾವತ್ ಅವರಿಂದ ಸ್ವಚ್ಛ ಭಾರತ ಅಭಿಯಾನದ ಮಹತ್ವದ ಬಗ್ಗೆ ಉಪನ್ಯಾಸ ಜರುಗಿತು ಐದು ಗರ್ಲ್ಸ್ ಬಟಾಲಿಯನ್ ಲೆಫ್ಟಿನೆಂಟ್ ಕರ್ನಲ್ ಸುಜನ ರಾಯ್ ಏಕತಾ ಓಟದಲ್ಲಿ ವಿಜೇತರಾದ ಎನ್ಸಿಸಿ ಕೆಡೆಟ್ಗಳಿಗೆ ಪ್ರಶಸ್ತಿ ವಿತರಿಸಿದರು ನಂತರ ಕರ್ನಾಟಕ ಕಾಲೇಜಿನಲ್ಲಿ ಕ್ಯಾಪ್ಟನ್ ಎಂಜಿ ಹಿರೇಮಕ ಅವರಿಂದ ಸ್ವಾತಂತ್ರ್ಯ ದಿನದ ಮಹತ್ವದ ಬಗ್ಗೆ ಕ್ಯಾಪ್ಟನ್ ರಾಘವೇಂದ್ರ ಭಟ್ ಲೆಫ್ಟಿನೆಂಟ್ ಸಂತೋಷ್ ಜಿಪಿ ಅವರಿಂದ ರಾಷ್ಟ್ರ ನಿರ್ಮಾಣದಲ್ಲಿ ಎನ್ಸಿಸಿಯ ಪಾತ್ರ ಕ್ಯಾಪ್ಟನ್ ವೈಎಸ್ ರಾವತ್ ಅವರಿಂದ ಸ್ವಚ್ಛ ಭಾರತ ಅಭಿಯಾನದ ಮಹತ್ವದ ಬಗ್ಗೆ ಉಪನ್ಯಾಸ ಜರುಗಿತು ಐದು ಗರ್ಲ್ಸ್ ಬಟಾಲಿಯನ್ ಲೆಫ್ಟಿನೆಂಟ್ ಕರ್ನಲ್ ಸುಜನ ರಾಯ್ ಏಕತಾ ಓಟದಲ್ಲಿ ವಿಜೇತರಾದ ಎನ್ಸಿಸಿ ಕೆಡೆಟ್ಗಳಿಗೆ ಪ್ರಶಸ್ತಿ ವಿತರಿಸಿದರು ಈ ಸಂದರ್ಭದಲ್ಲಿ ಕ್ಯಾಪ್ಟನ್ ಡಾ ಎಂಎಚ್ ಮುಲ್ಲಾ ಕ್ಯಾಪ್ಟನ್ ಮಹೇಶ್ ಕುರುಬರ ಕೇರ್ಟೇಕರ್ ಡಾ ಸಮೀರ ಚಬ್ಬಿ ಪ್ರಾಂಶುಪಾಲರಾದ ಶ್ರೀಮತಿ ಎಂಎಸ್ ಸಾಳುಂಕೆ ಐಸಿ ಮುಳಗುಂದ ಎಲ್ಲಾ ಕಾಲೇಜು ಹಾಗೂ ಹೈಸ್ಕೂಲಿನ ಎನ್ಸಿಸಿ ಕೆಡೆಟ್ ಹಾಗೂ ಅಧಿಕಾರಿಗಳು ಸೇರಿದಂತೆ ಸುಮಾರು ಏಳು ನೂರು ಎನ್ಸಿಸಿ ಕೆಡೆಟ್ಗಳು ಭಾಗವಹಿಸಿದ್ದರು